ಬಂದ್ರು.
ಹಾ ಹಾ.
ಬಂದು ಅದೇ ಹೊಳೆಯ ಸ್ನಾನ ಮಾಡಿದ್ರು.
ಹ್ಮ್.
ಸ್ನಾನ ಮಾಡಿ ಪಾರ್ವತಿ ನೆನಪಾಯ್ತು, ಓ ಒಂದು ಸೀರೆ ಬಿಟ್ಟು ಹೋಗಿದ್ದೆ, ಅದೇ ಸೀರೆ ಉಟ್ಕೊಂಡು ಹೋಗು ಅಂತೇಳಿ ಹೀಗೆ ನೋಡುದು.
ಹ್ಮ್. ಹ್ಮ್. ಹಾ ಹಾ.
ಅಲ್ಲಿ ಆ ಸೀರೆ ಇಲ್ಲ.
ಹಾ ಹಾ.
ತಲೆ ಬಿಸಿ ಆಯ್ತು ಇವಳಿಗೆ, ಎಲ್ಲಿ ಹೋಗಿರ್ಬೋದು, ಏನೇ ನೋಡುವ ಅಂತೇಳಿ ಹೋಗುವಾಗ ಅದೇ ದಿವಸ ಜಾತ್ರೆ ಆಗ್ತಿತ್ತು.
ಹಾ. ಹಾ.
ಜಾತ್ರೆಯಲ್ಲಿ ತಿರ್ತಾ ಇದ್ರು ಗಂಡ ಹೆಂಡತಿ.
ಹಾ ಹಾ ಹಾ.
ಆ ಜಾತ್ರೆಗೆ ನಮ್ಮ ಜಾತಿ ಹೆಂಗಸಿಲ್ವಾ, ತಕೊಂಡು ಹೋದ ಸೀರೆಯನ್ನ ಉಟ್ಕೊಂಡು ಅದೇ ಜಾತ್ರೆ ಬಂದಿದ್ಲವು.
ಹಾ. ಹೊಸ ಸೀರೆ ಅಲ್ಲ, ಒಂದು ನಾಲ್ಕು ಜನ ಇರ್ತಾರೆ.
ಹೊಸ ಸೀರೆ ಅಲ್ವಾ, ಓ ಒಂದ್ ವರ್ಷ ಉಡ್ಲೇ ಇಲ್ಲ, ಹಾಗೆ ಇಟ್ಟಿದ್ಲು ಅವಳು.
ಹೌದಪ್ಪ.
ಅವತ್ತೇ ಉಟ್ಕೊಂಡು ಬಂದದ್ದು.
ಒಂದು ಜಾತ್ರೆ ಪೇಟೆ ದಿನ ಒಂದೇ ಹುಟ್ಟ.
ಹಾ ತಿರುಗುವ ಅಂತೇಳಿ ಹಾಕ್ತಿರುವಾಗ ಆ ಕಡೆಯಿಂದ ಈಶ್ವರ ಪಾರ್ವತಿ ತಿರುಗ್ತಾ ಇದ್ರು.
ಹೌದಪ್ಪ. ಹಾ, ಪಾರ್ವತಕ್ಕೆ ಬಂದಿರಲ್ಲ.
ಹಾ ಪಾರ್ವತಕ್ಕ, ಯಾವ ಪಾರ್ವತಿ ಅಕ್ಕ ಮಾರಾಯ, ಪಾರ್ವತಿ. ಹಾ ಪಾರ್ವತಿ ಹೀಗೆ ತಿರುಗುವಾಗ ಈ ಹೆಂಗಸು ನೋಡಿದ್ಲು, ಉಟ್ಟ ಸೀರೆ ಯಾರದ್ದು?
ಹಾ. ಹೌದಪ್ಪ.
ಪಕ್ಕ ತಲೆ ಹೋಯ್ತು ಇವಳಿಗೆ.
ಹ್ಮ್.
ಎಲ್ಲ ಆವತ್ತು ನಾನು ಒಣಗಾಕಿ ಸೀರೆಯನ್ನ ಇವಳು ಉಟ್ಕೊಂಡು ಬಂದಿದ್ಲ, ಎಲ್ಲ ಸೊಕ್ಕೆ ಇವಳಿಗೆ.
ಹಾ. ಹಾ. ಜಗಳ ಶುರುವಾಯ್ತು ಅಲ್ಲೇ.
ಜಗಳ ಜಗಳ ಮಾಡಲಿಲ್ಲ, ಜಗಳ ಮಾಡ್ಲಿಕ್ಕೆ ಹೋಗ್ಲೇ ಇಲ್ಲ ಪಾರ್ವತಕ್ಕ, ಜಗಳ ಆಗಿಲ್ಲ.
ಹಾ. ಹೆಂಗಸರು ಜಗಳ ಆಗ್ಲಿಲ್ಲ. ಆಮೇಲೆ
ಅಲ್ಲೇ ಸಂಕಲ್ಪ ಮಾಡುತ್ತೆ, ನಾನು ಮಡಿ ಮಾಡಿಟ್ಟಂತ ಸೀರೆಯನ್ನ ನೀರು ಕದ್ಕೊಂಡು ಉಟ್ಕೊಂಡು ಬಂದಿಯಲ್ವಾ, ಇವತ್ತಿನಿಂದ ನನ್ನ ಶಾಪ ನಿಮಗೆ, ನೀವು ಮಡಿವಾಳರಾಗಿ ಹೋಗಿ.
ಎಂತ ಅಂತೇಳಿ, ಹಾ. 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 ಓ, ಅಲ್ಲಿಂದ ಹೊಸ ನಾಮಕರಣ.
ಆ ಶಾಪ ಬಂತೇ ಇಲ್ವಾ?
ಹ್ಮ್.
ಆದ್ರೆ ನಾವು ಬುದ್ಧಿವಂತರು, ಕೊಟ್ಟದ್ದ ಶಾಪ ಆದ್ರೂ ನಾವು ವರವನ್ನಾಗಿಸಿಕೊಂಡಿದ್ದೇವೆ.
ಹಾ. ಹಾ.
ಆವತ್ತದೇ ಉದ್ಯೋಗ ನಮಗೆ, ಮಡಿ ಮಾಡುವುದೇ.
ಆ ಮಟ್ಟಿ ನೀವು ಅಡ್ಡಿಲ್ಲ. ಹೌದಪ್ಪ.
ಹಾಗಂತ ಸ್ವಾಮಿ ತಾತ್ಸಾರ ಮಾಡುವಾಗಿಲ್ಲ.
ಹೇಳಿ. ಹಾ.
ನಮ್ಮ ಆಸನ ಯಾವುದು?
ನಿಮ್ದು ಶಿಲಾಸನ.
ಶಿಲಾಸನ.
ಹಾ.
ಮಹಾರಾಜರದ್ದು ಅದಕ್ಕಾದ್ರೂ ಕುತ್ತುಂಟು.
ಸಿಂಹಾಸನ. ಹಾ.
ನಮ್ಮ ಶಿಲಾಸನಕ್ಕೆ ಯಾವ ಸಮಸ್ಯೆಯೂ ಇಲ್ಲ.
ಹಾ.
ಯಾಕೆ?
ಹ್ಮ್.
ಅಲ್ಲಿಗೆ ಮತ್ತೊಬ್ಬ ರಾಜ ಬಂದು ಎಳೆದು ಹಾಕಿ ಅವನು ಕೂತ್ಕೊಳ್ಬಹುದು. ನಮ್ಮ ಶಿಲಾಸನಕ್ಕೆ ನಾವು ಬಿಟ್ಟರೆ ಮತ್ತೆ ಯಾರು ಎಳೆದು ಹಾಕುವವರೇ ಇಲ್ಲ.
ಕಲ್ಲು ಹೊಡೆಯೋರು ಬರ್ಬೇಕಷ್ಟೆ.
ಆ ಇನ್ನು ಕಲ್ಲೋಟ್ರಿ ಬಂದ್ರೆ ನಾವು ಬಿಡ್ಬೇಕು ಜಾಗ ಬಿಟ್ಟರೆ ಮತ್ತೆಲ್ಲ ಹೋಗುದಿಲ್ಲ. ಆ ವಿಶ್ವಾಸ ಉಂಟು ನೋಡಿ.
ಹಾ.
ಅರಸ ಅಗಸ ಅಕ್ಷರ ಎಷ್ಟು?
ಹಾ. ಹಾ. ಅಲ್ಲ, ಅಕ್ಷರ ಮೂರೇ.
ಮೂರೇ.
ಹಾ.
ನಾವು ಒಂದು ಕಾಲದಲ್ಲಿ ಅರಸರೇ ಆಗಿದ್ದೆವು.
ಹೌದಾ?
ಏನು ಮಾಡುವ ಹೇಳಿ ಸ್ವಾಮಿ?
ಹಾ ಹಾ ಹಾ.
ಆ ಮೂರು ಅಕ್ಷರದಲ್ಲಿ ಒಂದಕ್ಷರದ ಕೆಳಗಡೆ ಗೆದ್ಲೆ ತಿಂದು ಹೋಯ್ತು, ಆ ರಾ ಹೇಳೋದು.
ಹ್ಮ್. ಹಾ.
ಅಲ್ಲಿಂದ ಅರಸ ಹೋಗಿ ಅಗಸ.
ಹಾಗಾದದಲ್ಲ.
ಹೀಗೆಲ್ಲ ಪ್ರಕರಣ ಉಂಟು.
ಅಲ್ಲ, ಆ ಲೆಕ್ಕದಲ್ಲಿ ನಿಮ್ಮ ಆ ಜನ್ಮ ಶತ್ರು
ಮತ್ತೆ ಇಷ್ಟ ಹಾ ಅದೇ ಗೆದ್ದು ಅದು ಸಿಗಬಾರ್ದು ನೋಡ್ತಿದ್ದೆ, ಈಗ ಸಿಕ್ಲಿ ಅಂತೇಳಿ.
ಗೆದ್ದಲು. ಹ್ಮ್. ಹಾ. ಅಡ್ಡಿಲ್ಲ.
ಇನ್ನು ಉಂಟು ನೋಡಿ, ನಾವು ಮಡಿ ಮಾಡುವಂತೇಳಿ ಎಲ್ಲ ಬಟ್ಟೆ ಅಲ್ಲ.
ಹಾ. ಅಲ್ಲ, ನೀವೀಗ ಅದೆಲ್ಲ ಇಲ್ಲ, ಒಟ್ಟಾರೆ ಮೇಲೆ ಬಟ್ಟೆ ತೊಳೆಯೋರು.
ಹೌದು ಹೌದು,
ಒಂದು ನಮ್ಮ ನಾಲ್ಕು ಜೊತೆ ಬಟ್ಟೆ ಉಂಟು, ತೊಳ್ಕೊಡ್ತೀರಾ?
ಅದು ನಿಮ್ಮ ತಪ್ಪಲ್ಲ ಭಾಗವತ್ರೆ, ನೀವು ಕೇಳಿ ಸರಿ ಉಂಟು.
ಆ ಅಂತ.
ಎಲ್ಲಿ ಉಂಟು ಪುರ್ಸೋತ್ ನಿಮಗೆ?
ಆ ಹ್ಮ್. ಆಮೇಲೆ.